ನವೆಂಬರ್ 26ರಂದು ಇಡೀ ದೇಶದಾದ್ಯಂತ, ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟನ ನಡೀತಾ ಇದೆ. SKM, JCTU, Dalit ಸಂಘಟನೆಗಳ ಜಂಟಿಯಾಗಿ ಹೋರಾಟನ ನಡೀತದೆ. ಅದ್ರ ಭಾಗವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ತಿಮ್ಮಾಪುರಿ ಸರ್ಕಲ್ದಿಂದ ಜನ ಸೇರಿ ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಮೆರವಣಿಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನ ನಡೆಸ್ತಿದ್ದೀವಿ. ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರು ಇಡೀ ಆದಾಯನ ನೆಲಕಚ್ಚಿ ಹೋಗ್ತಾ ಇದೆ. ಸಾಲದ ಬಾಧೆ ತಾಳದೆ ರೈತರ ಸರಣಿ ಆತ್ಮಹತ್ಯೆಗಳನ್ನ ಪ್ರಕರಣಗಳನ್ನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಗುಲ್ಬರ್ಗ ಜಿಲ್ಲೆಯಲ್ಲಿ ಹತ್ತಿ ಬೆಲೆ ಕುಸಿದಿರೋದ್ರಿಂದ, ತೊಗರಿ ಬೆಳೆ ಕೈಗೆ ಬಂದ ತುತ್ತನ್ನ ಬಾಯಿಗೆ ಬರಲಾರದ ಕಾರಣಕ್ಕಾಗಿ ಏಪ್ರಿಲ್ದಿಂದ ಇಲ್ಲಿವರೆಗೂ 33 ಜನ ರೈತರನ್ನ ಆತ್ಮಹತ್ಯೆಗಳನ್ನ ನಡೆದಿದ್ದಾರೆ. ಆದ್ರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಚಿವ ಸಂಪುಟ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೃಷಿ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಕುಟುಂಬಕ್ಕೆ ಸೌಜನ್ಯಕ್ಕಾದರೂ ಕೂಡ ಸಾಂತ್ವನನ ಹೇಳ್ತಕ್ಕಂಥದ್ದು, ಭೇಟಿ ಕೊಡ್ತಕ್ಕಂಥದ್ದು ಮಾಡಲಾರ್ದು ಇವತ್ತು ಇಡೀ ರೈತ ವಿರೋಧಿ ಧೋರಣೆ ಅಂತಕ್ಕಂಥ ಮಾತನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಧೋರಣೆಯನ್ನ ಕಡಾಖಂಡಿತ ಖಂಡಿಸ್ತಾ ಇದೀವಿ. ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಇವತ್ತು ಡಾಕ್ಟರ್ MS Swaminathan ಆಯೋಗದ ವರದಿಯ ಪ್ರಕಾರ C2 plus 50% ಅನ್ನು ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇವತ್ತು ಈ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿರೋದ್ರಿಂದ ವಿದ್ಯುತ್ ಇವತ್ತು ಪರಿಸ್ಥಿತಿ ಏನಾಗಿದೆ, ರೈತರಿಗೆ ರಾತ್ರಿ ವೇಳೆಯಲ್ಲಿ 3 ಫೇಸ್ ಅನ್ನ ವಿದ್ಯುತ್ ಕೊಡ್ತಾ ಇದ್ದಾರೆ. ರಾತ್ರಿ ವೇಳೆಯಲ್ಲಿ ವಿಷಕಾರಿ ಹುಳಗಳನ್ನು ಓಡಾಟ ಮಾಡ್ತಕ್ಕಂಥದ್ದು, ರೈತರ ಜೀವಕ್ಕೆ ಅಪಾಯ ಆಗ್ತಕ್ಕಂಥದ್ದು, ರೈತರ ಜೀವ ಕೈಯಲ್ಲಿ ಹಿಡ್ಕೊಂಡು ಚಳಿಯಲ್ಲಿ ಹೋಗಿ ನೀರು ಕಟ್ಟಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಟ್ರಾನ್ಸ್ಫಾರ್ಮ್ಗಳನ್ನು ಸುಟ್ಟರೆ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫಾರ್ಮ್ಗಳನ್ನು ಕೊಡ್ತಾ ಇಲ್ಲ, TCಗಳನ್ನು ಕೊಡ್ತಾ ಇಲ್ಲ. ರೈತರ ಹೆಸರಿಗೆ ಮಾತ್ರ ಇವತ್ತು ಟ್ರಾನ್ಸ್ಫಾರ್ಮ್ ಬ್ಯಾಂಕ್ ಅಂತಕ್ಕಂಥದ್ದು ಮಾಡಿದ್ದಾರೆ. ಆದ್ರೆ ಆಯಿಲ್ ಇಲ್ಲ, ಕುಂಟ ನೆಪ ಹೇಳ್ತಾರೆ, ಟ್ರಾನ್ಸ್ಫಾರ್ಮ್ ಸ್ಟಾಕ್ ಇಲ್ಲ ಅಂತಕ್ಕಂಥದ್ದು. ರೈತರ ಬೆಳೆಗಳನ್ನ, ನೀರಾವರಿ ಬೆಳೆಗಳು, ತರಕಾರಿ ಬೆಳೆಗಳನ್ನ ಒಣಗಿ ಹೋದ ಬಳಿಕ ಇವತ್ತು TCಗಳನ್ನ ಕೊಡಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದೀವಿ. ಒಟ್ಟಾರೆ ಅಂತ ಕೇಳಿದ್ರೆ ರಾತ್ರಿ ವೇಳೆಯಲ್ಲಿ ಕೊಡ್ತಕ್ಕಂಥ ವಿದ್ಯುತ್ತನ್ನು ಹಗಲು ವೇಳೆಯಲ್ಲಿ ಕೊಡಬೇಕು, ವಿದ್ಯುತ್ ಖಾಸಗೀಕರಣ ಮಾಡ್ತಕ್ಕಂಥ ನಿಲ್ಲಿಸಬೇಕು, ನೀರಾವರಿ ಪಂಪ್ ಸೆಟ್ಗಳಿಗೆ ಇವತ್ತು ಆಧಾರ್ ಜೋಡಣೆ ಮಾಡ್ತಕ್ಕಂಥದ್ದು, ಮೀಟರ್ಗೆ ಮೀಟರ್ ಕೊಡಿಸ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತಕ್ಕಂಥ ಮಾತನ್ನ, ಇಲ್ಲಾಂದ್ರೆ ನೀರಾವರಿ ಪಂಪ್ ಸೆಟ್ ರೈತರ ಬದುಕು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಮಾತನ್ನ, ಖಾಸಗೀಕರಣ, ಕಾರ್ಮಿಕ ವಿರೋಧಿ ಧೋರಣೆಯನ್ನ ಕೈ ಬಿಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯಿಸಿ ಇವತ್ತು ನವೆಂಬರ್ 26ರಂದು ಹೋರಾಟನ ನಡೀತಾ ಇದೆ.
ವಿದ್ಯುತ್ತಿನ ಖಾಸಗೀಕರಣ ಏನ್ ಮಾಡ್ತಾ ಇದ್ದಾರೆ, ಅಂಬಾನಿ, ಅದಾನಿ ಅಂತ ಆ ಕಾರ್ಪೊರೇಟ್ ಮನೆತನಗಳಿಗೆ ಇವತ್ತು ವಿದ್ಯುತ್ತನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕರ್ನಾಟಕದ ವಿದ್ಯುತ್ ಕೂಡ ಇವತ್ತು ಅಂಬಾನಿ ಕೊಡುವಂತ ಎಲ್ಲಾ ಹುನ್ನಾರಗಳು ನಡೆಸಿದ್ದಾರೆ. ಸೊ ಈ ವಿದ್ಯುತ್ ಖಾಸಗೀಕರಣ ಆದ್ರೆ ರೈತರು, ಜನಸಾಮಾನ್ಯರಿಗೂ ಕೂಡ ತೊಂದರೆ ಆಗತ್ತೆ. ಈಗೇನು ಸ್ಮಾರ್ಟ್ ಮೀಟರ್ ಅಂತ ಅಳವಡಿಸ್ತಾ ಇದ್ದಾರೆ, ಆ ಸ್ಮಾರ್ಟ್ ಮೀಟರು ಇವತ್ತು ಕನಿಷ್ಠ ಅಂದ್ರೂ ಕೂಡ ಸಾವಿರಾರು ರೂಪಾಯಿ ಬಿಲ್ ಬರುವಂತ ಒಂದು ಮೀಟರ್ನ ಅಳವಡಿಸ್ತಾ ಇದ್ದಾರೆ. ಅದರಲ್ಲೂ ರೈತರಿಗೆ ಪಂಪ್ ಸೆಟ್ಗಳ ಸಹಿತ ಅಳವಡಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ವಿರೋಧಿಸ್ಬಿಟ್ಟು ನಾವು ಇವತ್ತು 26ನೇ ತಾರೀಕು ಹೋರಾಟನ ಮಾಡ್ತಾ ಇದ್ವಿ. ಅದಲ್ಲದೆ ಇವತ್ತು ಕಾರ್ಮಿಕರ ಸಮಸ್ಯೆಗಳೇನು ನೋಡ್ತಾ ಇದ್ವಿ, ಅವರಿಗೆ ಇವತ್ತು ಎಷ್ಟೋ ಕಡೆ ಗುತ್ತಿಗೆ ಪದ್ಧತಿಗಳನ್ನ ತಗೊಂಡು ಬಂದಿದ್ದಾರೆ, ಇದು ರದ್ದುಗೊಳಿಸಬೇಕು, ಮತ್ತೆ ಖಾಯಂ ಉದ್ಯೋಗನ ಕೊಡಬೇಕು ಎಲ್ಲ ಕಾರ್ಮಿಕರಿಗೆ ಮತ್ತು ವರ್ಕರ್ಸ್ಗೆ ಅಂತೇಳಿ. ಅದಲ್ಲದೆ ಇವತ್ತು ದುಡಿಮೆಯ ಅವಧಿಯನ್ನ 8 ತಾಸು ಇರೋದನ್ನ 12 ತಾಸು ಮಾಡಕ್ ಹೊರಟಿದ್ದಾರೆ. ಕಾರ್ಪೊರೇಟ್ ಮನೆತನಗಳ ಮಾತು ಕೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಂಥ ನೀತಿಯನ್ನ ಅನುಸರಿಸಕ್ಕೆ ಹೊರಟಿದ್ದಾರೆ. ಸೊ ದುಡಿಮೆ ಅವಧಿಯನ್ನ 8 ತಾಸು ಹೋರಾಟ ಇದು ಒಂದು ದುಡಿಮೆ ಅವಧಿನ 8 ತಾಸು ಮಾಡಿದ್ದು ಹೋರಾಟದಿಂದ ಬಂದಂತ ಹಕ್ಕದು, ಕಾರ್ಮಿಕರಿಗೆ ಬಂದಂತ ಹಕ್ಕು. ಆ ಹಕ್ಕನ್ನ ಇವತ್ತು ದಮನ ಮಾಡುವಂತ ನೀತಿಯನ್ನ ಕೇಂದ್ರ ಸರ್ಕಾರ ಅನುಸರಿಸ್ತಾ ಇದೆ ಸ್ನೇಹಿತರೆ. ಇವೆಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳಿಂದ ಮತ್ತು ಸಂಯುಕ್ತ ಕಿಸಾನ್ ಹೋರಾಟ ಸಮಿತಿಯಿಂದ ಈ ಒಂದು ಸಮ್ಮೇಳನ, ಅದು ಪ್ರತಿಭಟನೆ ನಡೀತಾ ಇದೆ 26ನೇ ತಾರೀಕು. ಸೊ ಹಾಗಾಗಿ ನಾವು ಈ ಮೂಲಕ ಗುಲ್ಬರ್ಗದ ಜನಗಳಲ್ಲಿ, ರೈತ ಕಾರ್ಮಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ಎಸ್.ಎಂ. ಶರ್ಮಾ, AITUC ಜಿಲ್ಲಾ ಕಾರ್ಯದರ್ಶಿ, ಕಲಬುರಗಿ.